Hello everyone, welcome back to our channel. So ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಇವತ್ತು ಸಣ್ಣದಾಗಿ ಒಂದು daily routine ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಎಲ್ಲ ಕೆಲಸಗಳು ಮುಗಿದು ಹೋಗಿದ್ದಾವೆ, ಆದರೂ ಇನ್ನೂ ಕೆಲಸಗಳಿದ್ದಾವೆ. ಅಷ್ಟನ್ನೇ ವ್ಲಾಗ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಸೊ chapati ಮಾಡ್ತಿದ್ದೀನಿ. ಟೈಮ್ ಆಲ್ರೆಡಿ ಹನ್ನೊಂದೂವರೆ ಆಗಿದೆ. ಈಗ ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಇವಾಗ ಮುಗೀತು. ಸೊ ಅದನ್ನೆಲ್ಲ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಒಬ್ಬಳೇ ಇರೋದ್ರಿಂದ ಕೆಲಸಗಳನ್ನೂ ಅರ್ಜೆಂಟ್ ಮಾಡಬೇಕಾಗಿರೋದ್ರಿಂದ ಕೆಲವೊಮ್ಮೆ ಆಗೋದಿಲ್ಲ ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು ಕೆಲಸ ಮಾಡೋದಕ್ಕೆ. ಯಾಕೆಂದರೆ ಅಲ್ಲಿ ನೀರು ಬಂದುಬಿಟ್ಟಾಗ ಬೆಳಗ್ಗೆ ಹೊತ್ತು ಕಷ್ಟ ಆಗುತ್ತೆ. ನೀರು ಬರೋದೇ ಸ್ವಲ್ಪ ಹೊತ್ತು, ಒಂದು ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಬರುತ್ತೆ. ಸೊ ಅಷ್ಟರಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೋಬೇಕಾಗಿರೋದ್ರಿಂದ ಸಮ್ಟೈಮ್ಸ್ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಕೆಲಸಗಳನ್ನೆಲ್ಲ ವಿಡಿಯೋ ಮಾಡ್ತಾ ಮಾಡ್ತಾ ಕೆಲಸ ಮಾಡಿದ್ರೆ ಆ ಕೆಲಸ ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋಸ್ ಮಾಡಲ್ಲ ಹೆಚ್ಚಾಗಿ ನೀರು ಬಂದಾಗ, ಅಥವಾ ಈ ಮಾಮೂಲಿ ನಾರ್ಮಲ್ ಹೊರಗಡೆ ಕೆಲಸಗಳು ಯಾವುದನ್ನೂ ಕ್ಯಾಪ್ಚರ್ ಮಾಡೋದಕ್ಕಾಗಲ್ಲ. ಆಮೇಲಿಂದ ಕೆಲವು ಟಾಕ್ಸಿಕ್ಗಳು ಆಚೆ ಹೊರಗಡೆ ಇರೋದ್ರಿಂದ ವಿಡಿಯೋ ಕ್ಯಾಪ್ಚರ್ ಮಾಡೋದು ಹೊರಗಡೆ ಕಷ್ಟನೇ ಅನಿಸುತ್ತೆ. ಸೊ ಅದಕ್ಕೆ ಇವಾಗ ಎಲ್ಲ ಮುಗಿಸ್ಕೊಂಡು ಇನ್ನೂ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲನೂ ಮಾಡೋಣ ಅಂತ ಬಂತೀನಿ. ಸೊ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ. ಹಾಗೆ ವಿಡಿಯೋಗೂ ಒಂದು ಲೈಕ್ ಕೊಡಿ. ಹಳೆ ಚಾನಲ್ಲು ಹೋಯಿತು, ಬೇಜಾರಾಯಿತು, ಹಾಗಂತ ಬೇಜಾರು ಮಾಡಿಕೊಂಡು ಕೂತ್ಕೊಂಡಿದ್ರೆ ಜೀವನ ಮುಂದೆ ಸಾಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಹೊಸ ಚಾನಲ್ ಸ್ಟಾರ್ಟ್ ಮಾಡಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳೋದಕ್ಕೆ ಎರಡು ಕಾಲು ವರ್ಷ ಕಷ್ಟಪಟ್ಟಿದ್ದೆ. ಈ ಚಾನಲ್ನ ಮಾನಿಟೈಸ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ನಿಮ್ಮ ಪ್ರೋ ಪ್ರೀತಿ ಪ್ರೋತ್ಸಾಹ ಇದ್ದರೆ ಖಂಡಿತವಾಗ್ಲೂ ಆದಷ್ಟು ಬೇಗ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಇನ್ನೂ ಸಬ್ಸ್ಕ್ರೈಬರ್ಸ್ ಆಗಿಲ್ಲ ಜಾಸ್ತಿ, ಒಂದು ಐವತ್ತು ಸಬ್ಸ್ಕ್ರೈಬರ್ ಆದ ತಕ್ಷಣ ಮತ್ತೆ ಮೊದಲಿನ ಥರ ನಾನು ಲೈವಿಗೆ ಬರ್ತೀನಿ. ಲೈವಿಗೆ ಬಂದರೆ ವಾಚ್ ಅವರು ಜಾಸ್ತಿ ಆಗುತ್ತೆ ಆ್ಯಂಡ್ ಸಬ್ಸ್ಕ್ರೈಬರ್ಸು ಕೂಡ ಇನ್ಕ್ರೀಸ್ ಆಗ್ತಾರೆ. ಸೊ ಆದಷ್ಟು ಬೇಗ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ಐವತ್ತು ಸಬ್ಸ್ಕ್ರೈಬರ್ಸ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ವೀಡಿಯೋಸ್ ಮಾಡೋದಕ್ಕೆ ಬ್ಯುಸಿ ಇರಲ್ಲ ನಾನು, ಆದಷ್ಟು ಫ್ರೀ ಇರ್ತೀನಿ. ಬಟ್ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಸಮ್ಟೈಮ್ಸ್ ಮಾಡೋ ಕೆಲಸಗಳು ಅಂದರೆ ನನ್ನ ಕೆಲಸಗಳೆಲ್ಲ ಬೆಳಗ್ಗೆನೇ ಮುಗ್ದೋಗ್ಬಿಡುತ್ತೆ. ಆ ಬೆಳಗ್ಗೆನೇ ಮುಗ್ದು ಹೋಗೋವಂಥ ಕೆಲಸಗಳಲ್ಲೇ ನಾನು ಒಂದು ಕಂಟೆಂಟ್ನ ರೆಡಿ ಮಾಡಬೇಕು, ವ್ಲಾಗ್ ಚಾನಲ್ ಆಗಿರೋದ್ರಿಂದ, ವ್ಲಾಗ್ ಮಾಡೋದ್ರಿಂದ. ಬಟ್ ಆ ಇದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲ್ಲ, because of ಆಗಲೇ ಹೇಳಿದೆ ಬೇಗ ಬೇಗ ಮಾಡಬೇಕಾಗಿರೋದ್ರಿಂದ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಕೆಲವು ಟಾಕ್ಸಿಕ್ಸ್ ಇರೋದ್ರಿಂದ ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡೋದಕ್ಕೆ ಆಗಲ್ಲ. ಹೀಗಾಗಿದೆ. ಇನ್ಮೇಲಿಂದ ಆದಷ್ಟು ವೀಡಿಯೋಗೆ ಫೋಕಸ್ ಮಾಡ್ತೀನಿ ನಾನು. ಮಕ್ಕಳಿಗೆ ರಜೆ ಇದೆ, ಇವಾಗ ಜಾಸ್ತಿ ಅಂದರೆ ಬೇಗ ಬೇಗ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ನಿಧಾನಕ್ಕೆ ಮಾಡ್ಬೋದು. ಮೊದ್ ಮೊದಲಾದರೆ ಮಗನಿಗೆ ಸ್ಕೂಲಿಗೆ ಕಳಿಸ್ಬೇಕು ಅಂತ ಹೇಳಿ ಅರ್ಜೆಂಟ್ ಅರ್ಜೆಂಟಾಗಿ ಕೆಲಸ ಮಾಡೋದಿರ್ಬೋದು, ತಿಂಡಿ ರೆಡಿ ಮಾಡಬೇಕು ಬೇಗ, ಅದೆಲ್ಲ ಇರ್ತಿತ್ತು. ಸೊ ಆದ್ದರಿಂದ ಅರ್ಜೆನ್ಸಿಲಿ ವೀಡಿಯೋ ಕ್ಯಾಪ್ಚರ್ ಮಾಡೋಕೆ ಆಗ್ತಿರ್ಲಿಲ್ಲ. ಇನ್ನು ಮುಂದೆ ಹಾಗಾಗಲ್ಲ, ಫ್ರೀ ಇರ್ತೀನಿ ಇನ್ನೊಂದು ಒಂದೂವರೆ ತಿಂಗಳು. ಸೊ ಆದಷ್ಟು ಬೇಗ ಈ ಒಂದೂವರೆ ತಿಂಗಳಲ್ಲೇ ನನ್ನ ಚಾನಲ್ನ ಮಾನಿಟೈಸ್ ಮಾಡ್ಕೊಳ್ಳೋದಕ್ಕೆ ನಾನು ತುಂಬ ಎಫರ್ಟ್ಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಒಂದೂವರೆ ತಿಂಗಳಲ್ಲ, ಬೇಗನೆ ಅದು ಆಗುತ್ತೆ. ಸೊ ಪ್ಲೀಸ್ ಪ್ಲೀಸ್ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಹಾಗೆ ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. chapati ಒತ್ತಿದ್ದೆಲ್ಲ ಆಯಿತು. ಸೊ ಇವಾಗ ಬೇಯಿಸುವಂತಹ ಟೈಮು. ಇಲ್ಲಿ ಪಕ್ಕ ಎಲ್ಲೂ ಗ್ಯಾಸ್ ಪಕ್ಕ ಎಲ್ಲೂ ಜಾಗ ಇಲ್ಲ. ಸೊ ಇದು ಹಲಗೆ ಇಟ್ಕೊಂಡು ನಾನು ಗ್ಯಾಸ್ ಇಟ್ಕೊಂಡಿರೋದು. ಸೊ ಹಾಗಾಗಿ ಇಲ್ಲಿ ನಿಂತ್ಕೊಂಡು ಅಟ್ ಎ ಟೈಮ್ chapati ಹೊತ್ತಿ ಬೇಯಿಸೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರನೇ ಮೊದಲು ಚಪಾತಿನೆಲ್ಲ ಹೊತ್ತಿ ಪೇಪರ್ ಮೇಲೆ ಹಾಕ್ಕೊಂಡು ಅದಾದಮೇಲೆ ಒಟ್ಟಿಗೆ ಬೇಯಿಸ್ಕೊತೀನಿ. ಕೆಲವೊಮ್ಮೆ ಅರ್ಜೆಂಟ್ ಇದ್ದಾಗ ಗ್ಯಾಸ್ನ ಕೆಳಗಡೆ ಇಟ್ಕೊಂಡು ಅಲ್ಲೇ ಒತ್ತಿ ಅಲ್ಲೇ ಬೇಯಿಸ್ಬಿಡ್ತೀನಿ. ಬಟ್ ಇವಾಗ ಅರ್ಜೆಂಟ್ ಏನಿಲ್ಲ, ನಾನು ಒಬ್ಬಳು ತಿನ್ನಬೇಕಷ್ಟೇ, ಆರಾಮಾಗಿ ತಿಂತೀನಿ. ಅದಕ್ಕೆ ನಿಧಾನಕ್ಕೆ ಮಾಡ್ಕೊಂಡು ತಿನ್ನೋಣ ಅಂಥೇಳಿ ಮೊದಲು ಒತ್ತಿಟ್ಬಿಟ್ಟು ಆಮೇಲೆ ಬೇಯಿಸ್ತಾ ಇದ್ದೀನಿ. ಸೊ ಅಲ್ಲಿಗೆ ಇಟ್ಕೊಂಡು ಇದು ಮಾಡೋದ್ರಿಂದ ಕೀ ಪ್ರೆಸ್ ಮಾಡಿ ಒತ್ತೋದಕ್ಕೆಲ್ಲ ಆಗೋದಿಲ್ಲ. ಮರ ಇಟ್ ಮರದ ಅಲ್ಲಿಗೆ ಇಟ್ಬಿಟ್ಟು ಇಟ್ಕೊಂಡಿರೋದ್ರಿಂದ ಅದು ಬೌನ್ಸ್ ಆಗುವಂತಹ ಚಾನ್ಸಸ್ ತುಂಬ ಇದೆ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಬದುಕಬೇಕಲ್ವಾ, ಅಡ್ಜಸ್ಟ್ಮೆಂಟ್ ಜೀವನ. ಸೊ chapati ಆದಮೇಲೆ ಸ್ವಲ್ಪ ಪಲ್ಯ ಇದೆ ನೆನ್ನೆದು. ನೆನ್ನೆ ಒಬ್ಬಟ್ಟು ಮಾಡಿಬಿಟ್ಟು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಮೈದಾ ಹಿಟ್ಟು ಕಲಸಿರೋದು. ಸೊ ಅದಕ್ಕೇ ಇನ್ನೊಂಚೂರು ಮೈದಾ ಹಿಟ್ಟು ಹಾಕ್ಬಿಟ್ಟು ನೆನ್ನೆ ಪರೋಟ ಮಾಡಿಬಿಟ್ಟು ಹೂಕೋಸಿನ ಪಲ್ಯ ಮಾಡಿದ್ದೆ. ಹಾಗೆ ಸಿಂಪಲಾಗಿ ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಬಿಟ್ಟು, ಸೊ ಅದೇ ಪಲ್ಯ ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಮತ್ತೆ chapati ಮಾಡ್ತಾಯಿದ್ದೀನಿ. ಸೊ ಅದೇ ಪಲ್ಯಕ್ಕೆ ಸ್ವಲ್ಪ ಇದೆ ಈಗ. ಸೊ ನನಗೆ ಸಾಕಾಗಲ್ಲ ಅದು, ಅದಕ್ಕೋಸ್ಕರ ಒಂದು ಮೊಟ್ಟೆ ಇದೆ. ಅದನ್ನು ನನ್ನ ಮಕ್ಕಳು ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೀಗೆ ಮಾಡಿದ್ದಾರೆ, ಒಡೆದಾಕಿಟ್ಟಿದ್ದಾರೆ. ಸೊ ಅದಕ್ಕೇ ಇವಾಗ ಆ ಮೊಟ್ಟೆನ ಒಂದೇ ಒಂದು ಮೊಟ್ಟೆನ ಪಲ್ಯಕ್ಕೆ ಹಾಕಿ ಮತ್ತು ಫ್ರೈ ಮಾಡಿ ಒಂಚೂರು ಪಲ್ಯನ ಜಾಸ್ತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ chapati ಮಾಡಿದ್ಮೇಲೆ ಮಾಡ್ತೀನಿ, ತೋರಿಸ್ತೀನಿ ಅದನ್ನು ಹೇಗೆ ಮಾಡ್ತೀನಿ ಅಂತ. ಮೊಟ್ಟೆ ಹಾಕ್ಬಿಟ್ಟು ಪಲ್ಯ ಮಾಡೇ ಬಿಟ್ಟೆ ಕೊನೆಗೂ ಎಗ್ ಹಾಕಿ. ಸೊ ಒಂದು ಕೈಯಲ್ಲಿ ಟ್ರೈಪಾಡ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ, ನೀಟಾಗಿ ಮಿಕ್ಸ್ ಆಗ್ತಾ ಇಲ್ಲ. ಸೊ ಮಿಕ್ಸ್ ಮಾಡಿ ಒಟ್ಟಿಗೆ ತೋರಿಸ್ಬಿಡ್ತೀನಿ.
ಸೊ ಸಂಜೆಗೆ ಗೊಜ್ಜು ಅಥವಾ ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿ ಕಾಳು ನೆನೆ ಹಾಕಿದ್ದೀನಿ. ಕಿಡ್ನಿ ಬೀನ್ಸು ಮತ್ತು ಕಾಬೂಲ್ ಕಾಳು ಎರಡೂ ಕೂಡ ನೆನೆ ಹಾಕ್ಬಿಡೋಣ ಅಂತ. ಸೊ ನಾಳೆ ಅನ್ನ ಸ್ವಲ್ಪ ಮಿಕ್ಕಿದೆ, ಸೊ ನಾಳೆ ದೋಸೆ ಮಾಡಿಬಿಡೋಣ. ಸೊ ಇವತ್ತೇ ಸಾಂಬಾರು ಅಥವಾ ಗೊಜ್ಜು ಟೈಪಾಗಿ ಸ್ವಲ್ಪ ಮಾಡಿದ್ರೆ ದೋಸೆಗೂ ಕೂಡ ಅದೇ ಆಗುತ್ತೆ, ಇವತ್ತು ರಾತ್ರಿಗೆ ಸಾಂಬಾರು ಕೂಡ ಅದೇ ಆಗುತ್ತೆ ಅಂತ ಹೇಳ್ಬಿಟ್ಟು ನೆನೆ ಹಾಕ್ತಿದ್ದೀನಿ. ಸೊ ಇದನ್ನು ರಾತ್ರಿಗೆ ಮಾಡಿ ಇಟ್ಬಿಡ್ತೀನಿ. ಸೊ ನಾಳೆಗೆ ತುಂಬ ಈಸಿ ಆಗುತ್ತೆ. ಕೈ ಬೇರೆ ಸುಟ್ಕೊಂಡೆ, ಸೊ ಅದಕ್ಕೆ ನೀರೊಡೆ ಕೈ ಹಾಕ್ತಾಯಿದ್ದೀನಿ. ದೋಸೆ ತವ ಸುಟ್ಬಿಡ್ತು. ಏನಾದರೂ ಒಂದು ಮಾಡ್ಕೋತಾನೆ ಇರ್ತೀನಿ ನಾನು. ಇಂಜುರೀಸ್ ರೇಟು ಜಾಸ್ತಿ ಆಗಿಬಿಟ್ಟಿದೆ ನನಗೆ. ಇಲ್ಲಿ ಸುಟ್ಬಿಡ್ತು ಬೆರಳಿಗೆ. ನಿನ್ನೆ ಹಬ್ಬದ ದಿನವೇ ಇಲ್ಲಿ ಗಾಯ ಮಾಡಿಕೊಂಡೆ, ಕಾಣಿಸ್ತಾ ಇದೆ ಅನಿಸುತ್ತೆ, ನೋಡ್ತಾ ಇದ್ದೀರಲ್ಲ, ಇಲ್ಲಿ ಗಾಯ ಮಾಡ್ಕೊಂಡಿದ್ದೀನಿ, ಹಬ್ಬದ ದಿನ ತಟ್ಟಿಸ್ಕೊಂಡಿದ್ದೀನಿ. ಹಾಗೆ ಮೊನ್ನೆ ಒಲೆ ಉರಿ ಹಾಕುವಾಗ ಇಲ್ಲಿ ಇಲ್ಲಿ ಮಾಡಿಸ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಬಬಲ್ಸ್ ಬಂದಿತ್ತು, ಒಡೆದೋಗಿದೆ. ಸೊ ಇಲ್ಲೆಲ್ಲ ಆರ್ತು ಒಲೆ ಉರಿ ಹಾಕುವಾಗ. ಸೊ ಅದಕ್ಕೂ ಮುಂಚೆ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಕೈ ಫುಲ್ಲು ಬೆಂಕಿ ಹೊತ್ಕೊಬಿಟ್ಟಿತ್ತು. ನಾನು ಟಿನ್ನರ್ ಯೂಸ್ ಮಾಡಿ ಟಿನ್ನರ್ ಯೂಸ್ ಮಾಡಿ ಬೆಂಕಿ ಹಚ್ತಾ ಇದ್ದೆ. ಸೊ ಅವಾಗ ಈ ಕೈ ಫುಲ್ಲು ಹಿಂಗೆ ಎರ್ಚಿ ಬಿಟ್ಟು ಎರ್ಚಿದೆ ತಿನ್ನರ್ನ ಮುಚ್ಚಳದಲ್ಲಿ. ಸೊ ಅದು ವಾಪಸ್ಸು ಕೈಗೆಲ್ಲ ಸ್ವಲ್ಪ ಸ್ಪ್ರೆಡ್ ಆಗಿತ್ತಲ್ಲ ತಿನ್ನರು, ವಾಪಸ್ ಬೆಂಕಿ ಹೊತ್ಕೊಂಡ್ಬಿಡ್ತು, ಕೈ ಫುಲ್ ಹೊತ್ಕೊಂಡ್ಬಿಟ್ಟಿತ್ತು. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಾನು ಅದನ್ನು ಉಫ್ ಮಾಡಿದೆ, ಉಫ್ ಮಾಡೋಕ್ಕೂ ಆಗಲಿಲ್ಲ, ಯಾಕೆಂದರೆ ಕೈ ಫುಲ್ಲು ಬೆಂಕಿ ಹತ್ಕೊಬಿಟ್ಟಿತ್ತಲ್ಲ, ಅದು ಆರೋಗಲಿಲ್ಲ. ಸೊ ಪಟ್ಟಂತ ಅಲ್ಲೇ ಜಗ್ಗಲ್ಲಿ ನೀರಿತ್ತು ಬಚ್ಚಲು ಮನೇಲಿ, ಸೊ ಅಲ್ಲೇ ಹಚ್ಬಿಟ್ಟೆ. ಸೊ ಅವಾಗ ಸ್ವಲ್ಪ ಬರ್ನ್ ಆಯಿತು, ಉರಿತು. ಬಟ್ ನನ್ನ ಪುಣ್ಯಕ್ಕೆ ಏನೂ ಬಬಲ್ಸ್ ಬರಲಿಲ್ಲ, ಏನೂ ಆಗಲಿಲ್ಲ ಇಂಜುರೀಸು, ಸೊ ಪುಣ್ಯ. ಬಟ್ ಇವಾಗ ಸ್ವಲ್ಪ ದೋಸೆ ತವಾ ಸುಟ್ಬಿಡ್ತು, ನೋವ್ತಿದೆ, ಇಲ್ಲಿ ಉರಿತಾ ಇದೆ. ಸೊ ಮೊದಲು ಈಗ ತಿಂಡಿ ಮಾಡಬೇಕು. ಸೊ ಪಲ್ಯ ರೆಡಿಯಾಗಿದೆ. ಏನಾದರೂ ಒಂದು ಆಲ್ಟ್ರು ಮಾಡ್ತಾನೆ ಇರಬೇಕು. ಇದು ಬಂದ್ಬಿಟ್ಟು ಹೂಕೋಸಿನ ಪಲ್ಯ ನೆನ್ನೆ ಮಾಡಿದ್ದು. ಸೊ ಅದಕ್ಕೆ ಈಗ ಮೊಟ್ಟೆ ಹಾಕಿ ಆಲ್ಟರ್ ಮಾಡಿದ್ದೀನಿ. ಇನ್ನೂ ತುಂಬ ಕೆಲಸ ಇದೆ ಆ್ಯಂಡ್ ಅದನ್ನು ನಿಮಗೂ ಕೂಡ ತೋರಿಸೋದಿದೆ. ಬಟ್ ಅದಕ್ಕೂ ಮುಂಚೆ ತಿಂಡಿನ ತಿನ್ಕೊಬಿಡೋಣ ಅಂತ ಹೇಳಿ ಬಂದಿದ್ದೀನಿ. ಫಾಸ್ಟಾಗಿ ಈಗ ತಿಂಡಿ ತಿನ್ಕೊಂಬಿಡ್ಬೇಕು. ಆಲ್ರೆಡಿ ಟೈಮು ಹನ್ನೆರಡು ಗಂಟೆ ಆಗಿದೆ. ಸೊ ಇನ್ನೂ ದೋಸೆ ಉಣಿಯೋಕ್ಕಿಲ್ಲ ನಾನು. ಅದನ್ನು ಸ್ವಲ್ಪ ನೆನೆ ಹಾಕ್ಬಿಟ್ಟು ಸ್ವಲ್ಪ ಬಟ್ಟೆಗಳು ಎಳ್ಕೊಂಡು ಬಂದಿರೋದಿದೆ, ಅದನ್ನು ಮರ್ಚ್ಬೇಕು. ಇನ್ನೂ ಏನೇನೋ ಕೆಲಸ ಇದೆ. ಸೊ ಹಾಗೆ ಮಾಡ್ತಾ ಮಾಡ್ತಾ ತೋರಿಸ್ತಾ ಹೋಗ್ತೀನಿ. ಸೊ I hope video ನಿಮಗೆ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಕೊನೆ ತನಕ ವೀಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ, ಅದು ಗುಡ್ ಆಗಲಿ ಬ್ಯಾಡ್ ಆಗಲಿ, ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಅಥವಾ ಏನಾದರೂ ಬದಲಾಯಿಸ್ಕೋಬೇಕು ನಾನು ಅನ್ನೋದಾದರೆ ನಿಮ್ಮ ಕಾಮೆಂಟ್ ಮೂಲಕ ನಾನಾಗ ಬದಲಾಯಿಸ್ಕೋಬೋದು ನನ್ನ ವೀಡಿಯೋಸಲ್ಲಿ. ದಯವಿಟ್ಟು ಮರೀದೇನೆ ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆನ. ಅದು ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ, ನಿಮಗೆ ಕೆಟ್ಟದ್ದು ಅನ್ನಿಸ್ತಿದೆ ಅಂತ ಹೇಳಿಬಿಟ್ಟು ನಾನು ಏನು ಅನ್ಕೋತೀನೋ ಅಥವಾ ನನಗೆ ಬೇಜಾರಾಗುತ್ತೇನೋ ಅಂತ ಹೇಳಿಬಿಟ್ಟು ನೀವು ಕಮೆಂಟ್ ಮಾಡಿದೆ ಅಂತ ದಯವಿಟ್ಟು ಇರಬೇಡಿ. ಸೊ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಕೊನೆ ತನಕ ವೀಡಿಯೋನ ನೋಡಿ. ಸೊ ಮೇಲ್ಗಡೆ ಒಂದು ಗಿಡ ಇದೆ, ಅಲ್ಲಿಗೆ ನೀರು ಹಾಕಬೇಕು. ಅಲ್ಲಿಗೆ ಹೋಗ್ತಾ ಇದ್ದೇನೆ, ಮರ್ತೇ ಬಿಟ್ಟಿದ್ದೀನಿ ಬೆಳಗ್ಗೆ ನೀರು ಹಾಕೋದನ್ನು. ನೀರು ಹಾಕ್ಬಿಟ್ಟು ಹೊರಡೋಗೋಣ. ಗಿಡ ಎಲ್ಲ ಬಿಸಿಲಿಗೆ ಬಾಡೋಗ್ತಾ ಇದೆ.
ಒಂದು ಕಾಕಡ ಹೂವಿನ ಗಿಡ ಇತ್ತು, ಮೇಲ್ಗಡೆ ನೆಟ್ಟಿದ್ದೆ, ಎಲ್ಲೋ ರೋಡಲ್ಲಿ ಬಿಟ್ಟಿತ್ತು ಅದು. ಅಲ್ಲಿಂದ ಕಿತ್ಕೊಂಡು ಬಂದು ನಾನು ಒಂದು ಬಕೆಟ್ಗೆ ಹಾಕಿ ಮೇಲ್ಗಡೆ ಇಟ್ಟಿದ್ದೆ. ಕೆಳಗಡೆ ಎಲ್ಲೂ ಜಾಗ ಇರಲಿಲ್ಲ, ಅದಕ್ಕೋಸ್ಕರ ನೀರು ಹಾಕಾಯಿತು.
ಆಗಲೇ ಬೆಳಗ್ಗೆ ಬಂದಿದ್ದೆ, ಹುಣಸೆಹಣ್ಣು ಎತ್ಕೊಂಡು ಬರೋದೇ ಮರ್ತುಬಿಟ್ಟಿದ್ದೀನಿ ನೋಡಿ. ಸೊ ಮತ್ತೆ ಇವಾಗ ಕೆಳಗಿಂದ ಹುಣಸೆಹಣ್ಣು ಎತ್ಕೊಂಡು ಬಂದು ಒಣಗಿ ಹಾಕ್ಬಿಟ್ಟು ಆ ಸಿಪ್ಪೆನೆಲ್ಲ ಒಡೆದಾಕ್ತಾಯಿದ್ದೀನಿ. ಸೊ ಇವಾಗ ಹೆವಿ ಬಿಸಿಲಿದೆ, ಈ ಬಿಸಿಲಲ್ಲಂತೂ ಕೂತ್ಕೊಂಡು ಸಿಪ್ಪೆ ಅಂತೂ ಬಿಡ್ಸೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಸೊ ಇದು ಫುಲ್ಲು ಹೀಗೆ ಅರ್ಧಂಬರ್ಧ ಸಿಪ್ಪೆ ಹೊಡೆದು ಹಾಕಿರ್ತೀನಿ, ಆಗಲೇ ಹಾಗೇ ಸಂಜೆ ತನಕ ಒಣಗಲಿ ಚೆನ್ನಾಗಿ. ಸಂಜೆ ಒಂದು ಐದುವರೆ ಅಷ್ಟೊತ್ತಿಗೆ ನೆರಳು ಬರುತ್ತೆ, ಆವಾಗ ಬೇಕಾದರೆ ಸಿಪ್ಪೆನೆಲ್ಲ ಬಿಡಿಸಿ ಎತ್ತಿಟ್ಕೊಬೋದು. ನಾಳೆ ಸಿಪ್ಪೆ ಬಿಡಿಸೋದನ್ನ ಒಣಗಿ ಹಾಕ್ಬೋದು. ಬಟ್ ಇವತ್ತು ಹಾಗೆ ಮಾಡೋಕ್ಕಾಗಲ್ಲ ಈಗ ಬಿಸಿಲಿರೋದ್ರಿಂದ. ಸೊ ಜಾಸ್ತಿ ಏನಿಲ್ಲ ಹುಣಸೆಹಣ್ಣು, ಸ್ವಲ್ಪ ಹುಣಸೆಹಣ್ಣಿದೆ. ಆಮೇಲೆ ಬಳೆ ಯಾಕೆ ಹಾಕಿಲ್ಲ ಅಂತ ಕೇಳಬೇಡಿ, ಆಗಲೇ ತೋರಿಸಿದ್ದೀನಿ ಗಾಯ ಆಗಿರೋದನ್ನು. ಸೊ ಲೆಫ್ಟ್ ಹ್ಯಾಂಡಿಗೆ ಬಳೆ ಹಾಕ್ಕೊಂಡಿದ್ದೀನಿ, ಬಟ್ ರೈಟ್ ಹ್ಯಾಂಡಲ್ಲಿ ಗಾಯ ಆಗಿರೋದ್ರಿಂದ ಬಳೆ ತುಂಬ ಇರಿಟೇಟ್ ಮಾಡ್ತಿತ್ತು ನನಗೆ. ಅದಕ್ಕೋಸ್ಕರ ರೈಟ್ ಹ್ಯಾಂಡ್ಗೆ ಬಳೆ ಹಾಕ್ಕೊಂಡಿಲ್ಲ ಅಷ್ಟೇ. ಸೊ ಹುಣಸೆ ಹಣ್ಣೆಲ್ಲ ಚೆನ್ನಾಗಿ ಚುಚ್ಚಿಬಿಟ್ಟು ಇವಾಗ ಒಣಗಿಸ್ತೀನಿ. ಆಲ್ಮೋಸ್ಟ್ ಅರ್ಧಂಬರ್ಧ ಹೊರಟೋಗಿದೆ, ಇಷ್ಟಿದೆ ಹುಣಸೆ ಹಣ್ಣು ಅಷ್ಟೇ. ಸೊ ಇದಾದಮೇಲೆ curing ಮಾಡಬೇಕಾಗಿತ್ತು ಮೇಲ್ಗಡೆ ಮನೆಗೆ. ಅಲ್ಲಿ curing ಮಾಡಿಬಿಡೋಣ ಒಟ್ಟಿಗೆ, ಇನ್ನೇನು ಬಂದಿದ್ದೀನಲ್ಲ ಅಂತ ಹೇಳಿಬಿಟ್ಟು ಬಂದೆ. ಬಿಸಿಲು ನೋಡ್ತಾ ಇದ್ದೀರಾ ಹೆಂಗಿದೆ. ಸೊ ಈ ಬಿಸಿಲಲ್ಲಿ ದಿನಕ್ಕೆ ಹತ್ತು ಸಲ ಮಾಡಿದ್ರು ಸಾಕಾಗಲ್ಲ ಕ್ಯೂರಿಂಗು, ಗಂಟೆಗೆ ಒಂದು ಸಲ curing ಮಾಡ್ತಾನೆ ಇರಬೇಕು. ಅಷ್ಟು ಬಿಸಿಲಿದೆ, ಬಿಸಿಲೇ ಅರ್ಧ ನೀರನ್ನ ಹೀರ್ಕೊಂಬಿಡುತ್ತೆ ಈ ಗೋಡೆಗಳಿಗೆ ಅರ್ಧ ನೀರು ಹಾಕೋದಕ್ಕಿಂತ. ಸೊ ನಾನು ಒನ್ ಅವರ್ಗೂ ಬಂದು ಹಾಕಲ್ಲ, every two hours or three ಅವರ್ಸ್ಗೊಂದು ಸಲ ಬಂದ್ಬಿಟ್ಟು ಬಂದ್ಬಿಟ್ಟು curing ಮಾಡ್ತೀನಿ. ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ನನ್ನ ಹಸ್ಬೆಂಡ್ ಇದ್ದಾಗೆಲ್ಲ ಅವರೇ ಮಾಡ್ತಾರೆ, ಬಟ್ ಮಧ್ಯಾಹ್ನದ ಟೈಮೆಲ್ಲ ನಾನೇ ಮಾಡಬೇಕು. ಸೊ ನಮ್ಮ ಮನೆ ಅಲ್ವಾ, ಸೊ ನಾವು ಮಾಡದೆ ಇನ್ಯಾರು ಮಾಡ್ತಾರೆ, ಮಾಡಬೇಕು.
ಸೊ ಶುಂಠಿ ತೊಗೊಂಡಿದ್ದೀನಿ, ನಾಳೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಇವತ್ತೇ ಸ್ವಲ್ಪ ನೀಟಾಗಿ ಶುಂಠಿನ ತೊಳೆದುಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಾಕ್ತೀನಿ. ಸೊ ಆವಾಗ ಈ ಸಿಪ್ಪೆನೆಲ್ಲನೂ ಕೂಡ ಹಾಕ್ಬೋದು, ಇಲ್ಲಾಂದರೆ ಸಿಪ್ಪೆನೆಲ್ಲನೂ ಕೂಡ ತೆಗಿತಾ ಕುತ್ಕೋಬೇಕಾಗತ್ತೆ. ಸೊ ಅದಕ್ಕೆ ಸ್ವಲ್ಪ ಫುಲ್ಲು ನೀಟಾಗಿ ಮಣ್ಣೆಲ್ಲ ತೆಗೆದ್ಬಿಡೋಣ ಅಂತ ಹೇಳಿ ನೀರಲ್ಲಿ ನೆನೆ ಹಾಕ್ತಾಯಿದ್ದೀನಿ. ಇದಾದಮೇಲೆ ನೀಟಾಗಿ ಒಂದು ಲೂಜದು ವೇಸ್ಟ್ ಬ್ರಷ್ ಇದ್ದರೆ ಅದನ್ನು ತೊಗೊಂಡು ಚೆನ್ನಾಗಿ ಉಜ್ಜಿಬಿಟ್ರೆ ಸಣ್ಣ ಸಣ್ಣದಲ್ಲಿ ಏನೇನು ಸಿಕ್ಕಾಕೊಂಡಿರುತ್ತೆ ಮಣ್ಣು ಅದೆಲ್ಲ ನೀಟಾಗಿ ಹೋಗುತ್ತೆ. ಸೊ ಆವಾಗ ಸಿಪ್ಪೆ ಸಮೇತ ಆರಾಮಾಗಿ ಹಾಕ್ಬೋದು. ಈ ಸಿಪ್ಪೆನೆಲ್ಲ ಹೊಡಿತಾ ಕುತ್ಕೋಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ. ಸೊ ನೀಟಾಗಿ ಒಂದು ಕಾಲು ಗಂಟೆ ಇದು ಚೆನ್ನಾಗಿ ನೀರಲ್ಲಿ ಉಂಟ್ರೆ ಮಣ್ಣೆಲ್ಲ ಈಸಿಯಾಗಿ ಸುಮ್ಮನೆ ಕೈಯಲ್ಲಿ ಈಗ ಅಂದ್ಬಿಟ್ರೆ ಹೊರಟೋಗುತ್ತೆ. ಬಟ್ ಯಾವ್ದಾದ್ರು ಒಂದು ವೇಸ್ಟ್ ಅಲ್ಲೂಜು ಬ್ರಷ್ ಇದ್ದರೆ ಅದನ್ನು ತೊಗೊಂಡು ಕ್ಲೀನ್ ಮಾಡ್ಬೋದು. ನಾನು ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ. ಸೊ ಈಗ ಈ ರೀತಿ ಇದೆ ಶುಂಠಿ, ನೋಡ್ತಾ ಇದ್ದೀರಾ ಈ ಕಲರು. ಸೊ ಆಮೇಲೆ ವಾಶ್ ಮಾಡಿದ್ಮೇಲೆ ಬ್ರಷಲ್ಲಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಾನು. ಸೊ ಇದೊಂದು ಕಾಲು ಗಂಟೆ ನೆನೀಲಿ.
ಇದು ನೆನೆಯೋ ತನಕ ಬೇರೆ ಏನಾದರೂ ಕೆಲಸ ಮಾಡೋಣ. ಸೊ ಅಕ್ಕಿ ನೆನೆ ಹಾಕಬೇಕು. ಸೊ ಅಕ್ಕಿ ಎಲ್ಲ ತೊಳೆದು ನೆನೆ ಹಾಕ್ಬಿಡೋಣ ಈಗ. ಸೊ ಅಕ್ಕಿ ಫೈನಲಿ ನೆನೆ ಹಾಕಿದೆ. ಸೊ ನಾರ್ಮಲಾಗಿ ಎಲ್ಲರೂ ನೆನೆ ಹಾಕೋತಾರೆ. ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಮತ್ತು ಅನ್ನ ಹಾಕಿದ್ದೀನಿ ನಾನು. ಕೆಲವೊಬ್ಬರು ಅವಲಕ್ಕಿ, ಪೇಪರ್ ಅವಲಕ್ಕಿ ಹಾಕ್ತಾರೆ, ಕೆಲವೊಬ್ಬರು ಕಡಲೆಪುರಿನೂ ಯೂಸ್ ಮಾಡ್ತಾರೆ. ಬಟ್ ನಾನು ಅನ್ನ ನೆನೆ ಉಳಿದಿದ್ದನ್ನ ಹಾಕಿ ನೆನೆಸಿದ್ದೀನಿ. ಸೊ ಇದು ಕೂಡ ಚೆನ್ನಾಗಿ ದೋಸೆ ಬರುತ್ತೆ. ಸೊ ಇಬ್ಬರಿಗೆ ಆಗಿರೋದ್ರಿಂದ ನಾನು ಜಸ್ಟ್ ಒಂದು ಪಾವು ಅಕ್ಕಿಲಿ ನೆನೆ ಹಾಕ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಕೈ ಸುಟ್ಕೊಂಡಿದ್ದಾಗಿಂದಾನು ಕೂಡ ನೀರಲ್ಲಿ ಕೈ ಇಟ್ಕೊಂಡೇ ಇರೋಣ ಅನ್ನಿಸ್ತಾ ಇದೆ. I feel good. ನೋವ್ತಾ ಇದೆ ಬೆರಳು ತುಂಬ, ಅದಕ್ಕೆ ನೀರಲ್ಲಿ ಕೈ ಆಡ್ತಾನೇ ಇರಬೇಕು ಅನಿಸುತ್ತೆ. ಸೊ ಇನ್ನೇನು ನನ್ನ ಹಸ್ಬೆಂಡ್ ಬರ್ತಾರೆ, ಅವರಿಗೆ chapati ಇದೆ, egg burji ಮಾಡಬೇಕು ಹಂಗಂದ ತಕ್ಷಣ ಬಂದೇ ಬಿಟ್ಟರು. ಸೊ ಹೋಗ್ಬೇಕೀಗ egg burji ಮಾಡಿ chapati ಕೊಡೋದಕ್ಕೆ.
ಮತ್ತು ಮಧ್ಯಾಹ್ನ curing ಮಾಡೋಕ್ಕೆ ಬಂದಿದ್ದೀನಿ. ಇವಾಗ ಟೈಮ್ ಮೂರು ಗಂಟೆ ಆಗಿದೆ. ಅದು ಫಸ್ಟ್ ತೋರಿಸಿದ್ದು ಆ ಕಡೆ ಎಂಟ್ರೆನ್ಸ್ ಗೋಡೆ, ಇದು ಹಿಂದ್ಗಡೆ. ಸೊ ಮತ್ತೆ ಅದನ್ನೇ ವೀಡಿಯೋ ಮಾಡೋದು ಬೇಡ ಅಂದ್ಬಿಟ್ಟಿದ್ದು ಬೇರೆ ಗೋಡೆದು ಮಾಡ್ಕೊಂಡಿದ್ದೀನಿ. ಸೊ ಇದು ಮಧ್ಯಾಹ್ನ ಮೂರು ಗಂಟೆ, ಅಲ್ಲೂ curing ಮಾಡಿ ಬಂದೆ. ಸೊ ಇವಾಗ ಎಲ್ಲೂ ಕ್ಯೂರ್ ಮಾಡಬೇಕು. ಎಲ್ಲ ಸೈಡಲ್ಲಿ ಪಕ್ಕದಲ್ಲಿ ಮನೆಯೆಲ್ಲ ಇದೆ. ಸೊ ಅವ್ರಿಗೆ ಡ್ಯಾಮೇಜ್ ಆಗದೆ ಇರೋ ರೀತಿಯಲ್ಲಿ ನಾವು ಮಾಡಬೇಕಾಗತ್ತೆ. ಸೊ ಸ್ವಲ್ಪ ಟೈಮ್ ಹಿಡ್ಕೊಳ್ಳುತ್ತೆ ಇಲ್ಲಿ. ಬೇರೆ ಕಡೆ ಆದರೆ ಹೆಂಗೆ ಬೇಕು ಹಾಗೆ ಎರ್ಚಾಡ್ಬಿಡ್ಬಹುದು. ಬಟ್ ಇಲ್ಲಿ ಮನೆಗಳಿರೋದ್ರಿಂದ ಸ್ವಲ್ಪ ಮೆಲ್ಲಗೆ ಅವ್ರ ಮನೆಗೆಲ್ಲ ನೀರು ಬೀಳದಿರೋ ರೀತಿ, ಅವ್ರ ವಸ್ತುಗಳಿಗೆ ಡ್ಯಾಮೇಜ್ ಆಗ್ತಿರೋ ರೀತಿ ಮಾಡಬೇಕಾಗುತ್ತೆ. ಸೊ ಮೆಲ್ಲಗೆ curing ನ ಮಾಡ್ತಾಯಿದ್ದೀನಿ. ಈ ಮೇಲಕ್ಕೆ ಹತ್ತಿ ಇಳಿಯೋದೇ ಕೆಲಸ ನಮಗೆ ಒಂದು ದಿನಕ್ಕೆ ಒಂದು ಹತ್ತು ಸಲ ಆಗಿರುತ್ತೆ. ಒಂದೇ ವಿಡಿಯೋದಲ್ಲಿ ಎಲ್ಲನೂ ತೋರಿಸಿದ್ರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ನಿಮಗೂ ನೋಡೋದಕ್ಕೆ ಕಷ್ಟ ಆಗುತ್ತೆ. ಸೊ ನಾನು ಇದನ್ನು ಪಾರ್ಟ್ ಟು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಪಾರ್ಟ್ ಟು ವೀಡಿಯೋಸಲ್ಲಿ ಈ ಬೆಳ್ಳುಳ್ಳಿದು ಟ್ರಿಕ್ಸ್ಗಳು ಸ್ವಲ್ಪ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪಾಡ ಮಾಡೋದು ಎಲ್ಲನೂ ಕೂಡ ಪಾರ್ಟ್ ಟು ಅಲ್ಲಿ ನಾನು ತಿಳಿಸ್ಕೊಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ನಾನು ನಾಳೆ ಸಿಗ್ತೀನಿ.